ಹಾ, ಹೇಳ್ರಪ್ಪ, ಹೇಳ್ರ.
Let me let me question you. ಮೂರುವರೆ ಸಾವಿರ ವರ್ಷಗಳ ಹಿಂದೆ ಯಹೂದಿಗಳನ್ನ ಅಲ್ಲಿಂದ ಒಡೆದು ಒಡೆದು ಓಡಿಸಿದ್ರು. ಯಾರ್ಯಾರು ಹೊಡೆದು ಹೊಡೆದ್ರು ಅದ್ರ ಇನ್ನೊಂದು ಬ್ಯಾಬಿಲೋನಿಯನ್ಸು, ರೋಮನ್ಸು ಎಲ್ಲರೂ ಅವರ ಧರ್ಮ ಧಾರ್ಮಿಕ ಕ್ಷೇತ್ರ ಇತ್ತಲ್ಲ, ಅದನ್ನ ಚಿಂದಿ ಮಾಡಿಬಿಟ್ರು, ಎಕ್ಸೆಪ್ಟ್ ಒಂದು ಗೋಡೆ. ಅವರನ್ನ ಅಲ್ಲಿಂದ ಹಿಂಸೆ ಕೊಟ್ಟು ಆಚೆ ಓಡಿಸಿದ್ರು. ಯಹೂದಿಗಳಿಗೆ ಸಂಬಂಧಪಟ್ಟಿದ್ದ ಜಾಗ ಅಲ್ವಾ ಅದು? ಹಾಗಾದ್ರೆ
Regard
ಯಹೂದಿಗಳಿಗೆ
Women.
ಸಂಬಂಧಪಟ್ಟಿದ್ದ ಜಾಗವೋ ಅಲ್ವೋ?
ರಿಗಾರ್ಡಿಂಗ್
ಸಿ, ನೂರು ವರ್ಷದ ಹಿಂದಿನ ಇತಿಹಾಸ ನೀವು ಮಾತಾಡ್ತಿದ್ದೀರಿ. ನಾನು ಸ್ಟಾರ್ಟಿಂಗ್ ಓಪನಿಂಗ್ ಸ್ಟೇಟ್ಮೆಂಟ್ ಅಲ್ಲಿ ನಾನು ಒಂದು ಕ್ವೆಶನ್ ಕೇಳಿದ್ದೆ, ಯಾಕೆ ಮುಸ್ಲಿಮರಿಗೆ ಆ ಜಾಗ ಸಿಗಬಾರ್ದು, ಯಾಕೆ ಪ್ಯಾಲೆಸ್ತೀನಿಯರಿಗೆ ಆ ಜಾಗ ಸಿಗಬಾರ್ದು ಅಂತ. ಹಾಗಾದ್ರೆ ಯಹೂದಿಗಳ ಬ ಯಹೂದಿಗಳದಲ್ವಾ ಆ ಜಾಗ? No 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 let let her answer please. ಕ್ರಿಶ್ಚಿಯನ್ರಿಗಲ್ವಾ ಅದು ಆ ಜಾಗ?
ನಾನು ಹೇಳ್ತಾ ಇರುವಂತ ಈಗಲೂ ಕೂಡ ಪ್ಯಾಲೆಸ್ತೀನಿಯಲ್ಲಿ ಕ್ರಿಶ್ಚಿಯನ್ಸ್ ಇದ್ದಾರೆ, ಜೀವ್ಸ್ ಇದ್ದಾರೆ.
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
I mean the Jews that doesn't support Israels, the Jews that doesn't support geno genocide of Israel, the barbarism that Israel is conducting, ಅದನ್ನು ಸಪೋರ್ಟ್ ಮಾಡದೇ ಇರುವಂತಹ ಇಸ್ರೇಲ್ ಕ್ರಿಶ್ಚಿಯನರ್ಸ್ ಇದ್ದಾರೆ, ಜೀವ್ಸ್ ಇದ್ದಾರೆ.
Okay. Okay. Okay.
ಅವರಿಗೆ ಯಾವುದೇ ರೀತಿಯಾದಂತಹ ತೊಂದರೆ ಹಮಾಸ್ ಆಗಲಿ ಅಲ್ಲಿಯ ಪ್ಯಾಲೆಸ್ತೀನಿಯನ್ಸ್ ಜನರು ಮಾಡ್ತಾ ಇಲ್ಲ.
ಅಲ್ಲ ಅಲ್ಲ,
ನನ್ನ ಕ್ವಶನ್ ಇರೋದು,
ನಾನು ಹೇಳ್ತಾ
ಒಂದು ಒಂದೇ ನಿಮಿಷ, ಒಂದೇ ನಿಮಿಷ,
ನನ್ನ ಕ್ವಶನ್ ಉಲ್ಟಾ
ಇರುವಂತಹದ್ದು ಇಲ್ಲಿ
ನೋ ನೋ ಒಂದು ಒಂದೇ ನಿಮಿಷ, ಭಾವನಾ ಭಾವನಾ
ಮಾತಾಡ್ತಿದ್ದೀರಿ.
ಟೆರರಿಸಮ್.
ಭಾವನಾ
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗ.
ಒಂದೇ ನಿಮಿಷ, ಒಂದೇ ನಿಮಿಷ. ಓಕೆ ಓಕೆ, ನೀವು ಹೇಳೋದು ಪ್ಯಾಲೆಸ್ಟೈನಲ್ಲಿ ಜ್ಯೂಸ್ ಇದ್ದಾರೆ, ಅವರು ಇಸ್ರೇಲ್ನ ವಿರುದ್ಧ ಇದ್ದಾರೆ.
ಹೌದು ಹೌದು,
ಹಮಾಸ್ನ ಸದಸ್ಯರು ಎಷ್ಟು ಜನ ಜ್ಯೂಸ್ ಇದ್ದಾರೆ?
ಹಮಾಸ್ನ ಸದಸ್ಯರು ಯಾರು ಇಲ್ಲ, because it is an Islamic organisation.
ಯಾಕೆ? Yes, that is the answer madam,
ಇದು ಇದು ಆಕ್ಚುಲಿ ಚೆನ್ನಾಗಿ.
that is the answer.
So you are saying, so you are no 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 no
ಯಹೂದಿಗಳ ಜೊತೆಗೆ ಏನೋ ಒಂದು ಒಂದೇ ನಿಮಿಷ, ಯಹೂದಿಗಳ ಜೊತೆಗೆ ಹೇಗೆ ನಡೆದುಕೊಳ್ಳಬೇಕು ಅಂತ ಡಾಕ್ಟ್ರಿನ್ ಇದೆ, ಆ ಮಾದರಿಯಲ್ಲಿ ನಡೆದುಕೊಳ್ಳಲಾಗ್ತಾ ಇದೆ. ಯಾರಿಗೋ ಒಬ್ರಿಗೆ ಕೇಳಿದೆ ನಾನು, ಈ ಸಮಸ್ಯೆಗೆ ಪರಿಹಾರ ಏನು ಅಂತ. ಯಹೂದಿಗಳೆಲ್ಲರೂ ಮುಸ್ಲಿಮರಾಗೋದು ಅಂತ ಹೇಳಿದ್ರು. ಯಹೂದಿಗಳೆಲ್ಲರೂ ಮುಸ್ಲಿಮರಾದರೆ ನಾಳೆಯಿಂದ ಈ ಸಮಸ್ಯೆ ಇರೋದಿಲ್ಲ.
ನಮಗೆಲ್ಲ ಗೊತ್ತಾಗೋಯ್ತು.
ಬಟ್ ಅವ್ರದ್ದು ಸಮಸ್ಯೆ ಏನಂದರೆ ನಮ್ಮ ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯ, ನಮ್ಮ ದೇವರನ್ನ ನಾವು ಉಳಿಸ್ಕೋಬೇಕು ಅಂತ ಅವ್ರು ಬಡದಾಡ್ತಿದ್ದಾರೆ. That is the problem, that
so
Right
is the problem.
Sir ಏನಂದ್ರೆ
Yes,
right okay
ನೋಡಿ, ನೀವೇನು ಹೇಳ್ತಾ ಇದ್ದೀರಾ, ಮುಸ್ಲಿಮ್ಸ್ ಆರ್ಗನೈಸೇಷನ್ ಯಾವುದಿದೆ ಟೆರರಿಸಮ್ಮ? ಯಾವ್ದಾದ್ರು ಮುಸ್ಲಿಂ ದೇಶ ಅವರು ಉಳ್ಸ್ಕೊಳ್ಳೋಕ್ಕೋಸ್ಕರ, ಅವ್ರ ದೇಶ ಉಳ್ಸ್ಕೊಳ್ಳೋಕ್ಕೋಸ್ಕರ ಯುದ್ಧ ಮಾಡುತ್ತಾರೆ ಅಂದ್ರೆ ಟೆರರಿಸ್ಟು. ನೀವು ಅದೇ ಹೇಳ್ತಾ ಇರೋದು.
okay,
ಆ ಥರ ಏನಾರು ಇದೆಯಾ? ಇಸ್ಲಾಮಿಕ್ ಆರ್ಗನೈಸೇಷನ್ ಯಾವ್ದಾರು ಇದ್ರೆ ಅದು ಟೆರರಿಸ್ಟಾ?
ಹ್ಞೂ, Okay okay,
okay question yes.
ಖಂಡಿತವಾಗಿಯೂ ಅಲ್ಲ. ಯಾರು ಇಸ್ಲಾಂನ ಹೆಸರಲ್ಲಿ ವೆಪನ್ ಇಟ್ಕೊಂಡಿದ್ದಾರಲ್ಲ, ಇಸ್ಲಾಂನ ಹೆಸರಲ್ಲಿ ವೆಪನ್ ಇಟ್ಕೊಂಡು ನಾನ್ ಅಡ್ಮಿನಿಸ್ಟ್ರೇಟಿವ್ ಅಥಾರಿಟಿಯಾಗಿ ಅಮಾಯಕರ ಕಗ್ಗೊಲೆ ಮಾಡಿದಾಗ ಅದನ್ನ ಇಸ್ಲಾಮಿಕ್ ಟೆರರಿಸಮ್ ಅಂತ ಕರಿತೀವಿ ನಾವು. That is Islamic terrorism, ಅದರ ಬಗ್ಗೆ ನೋ ಡೌಟ್. ಹಾಗೆ ಬೇರೆ ಬೇರೆ ಮಾದರಿಯ ಟೆರರಿಸ್ಟ್ ಇದ್ದಾರೆ. ಈಗ ಎಲ್ ಟಿ ಟಿ ಅವರು, ಅವ್ರನ್ನ ತಮಿಳು ಉಗ್ರರು ಅಂತ ಕರಿತೀವಿ, ತಮಿಳು ಉಗ್ರರು ಅಂತ ಕರಿತೀವಿ.
ಆರ್ ಎಸ್ ಎಸ್ ಇದೆ ಟೆರರಿಸ್ಟ್.
ನಿನ್ನ ಅಕ್ಕನ್ ಕೂರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ? ನಿನ್ನ
ಓಕೆ, ಅದು ಒಂದು ನಿಮಿಷ, ಒಂದು ಒಂದು ನಿಮಿಷ, ಒಂದು ನನ್ನ ನನ್ನ ಒಂದು ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಹಾಂ, ಗೊತ್ತಿದೆಯಲ್ಲ ಎಲ್ಲ ಆರ್ ಎಸ್ ಎಸ್ ಯಾರ್ಯಾರು ಕೊಲ್ಲಿದೆ ಅಂತ ಜನಗಳಿಗೆ ಗೊತ್ತಿದೆ, ಇಡೀ ಇಂಡಿಯಾಗ ಗೊತ್ತಿದೆ R S
ಇವರೇ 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 ಸರ್ ಸರ್ ಸರ್
ಒಂದು
ಎಸ್ ಅವ್ರು ಯಾರ್ಯಾರು
ಸರ್ ಒಂದೇ ಒಂದು ನಿಮಿಷ, ಒಂದು ನಿಮಿಷ,
ನಿಮಿಷ, no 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 let him
ಕೊಲ್ಲಿದ್ದಾರೆ ಅಂತ.
ಒಂದೇ ನಿಮಿಷ, ಒಂದೇ ನಿಮಿಷ,
answer, let
ನೋಡಿ ಸರ್, ಇನ್ನೊಂದು ನೀವು ಹೇಳಿದ್ರಿ ನೀವು ಹೇಳಿದ್ರಿ
ಒಂದೇ ನಿಮಿಷ. ಇದು ಇದು ಅಲ್ಲ, ಇದು ಇದನ್ನು ಇದನ್ನು ವಿತಂಡವಾದಗಳಿಗೆ ತಗೋ.
ನೀ ಏನ್ ಗೊತ್ತಾ,
ಒಂದೇ ನಿಮಿಷ ಸರ್, ನಾನು ನಾನು ಹೇಳ್ತಾ ಇದ್ದೀನಿ.
ಅದ್ರ ಬಗ್ಗೆ ಮಾತಾಡ,
ಅಲ್ಲಲ್ಲ, ನಾನು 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 ಹೇಳ್ತಾ ಇದ್ದೀನಿ.
ಪೊಲಿಟಿಸ ಸಿ ಪೊಲಿಟಿಸೈಸ್ ಮಾಡೋದು ಬೇಡ. ನೀವು ನೀವು ಸರ್ ನೀವು ಅಷ್ಟೇ ಮಧ್ಯದಲ್ಲಿ ಮಾತಾಡಬೇಡಿ.
ನಾನು ಅದ್ರ ಬಗ್ಗೆ ಇಸ್ರಾಯೇಲ್ ಬಗ್ಗೆನೇ ಮಾತಾಡ್ತಾ
ಜನ್ಮಕ್ಕೆ ಇಬ್ಬರು ಬಿಜಿ ಆಗಿರ್ಬೇಕಾದ್ರೆ ಮಧ್ಯದಲ್ಲಿ ಮೂಗ್ ತೋರ್ಸೋದ್ ಬಿಟ್ಬಿಡು.
ಎಸ್
ಇದ್ದೀನಿ ನಾನು. ನಾನೇನು ಹೇಳ್ತಾ, ನೀವು ಹೇಳಿದ್ರಿ ಇಸ್ರಾಯೇಲ್ ಮೇಲೆ ದಾಳಿ ಮಾಡಿದ್ರು ಅಂತ, ಯಾರು ಹಮಾಸ್ ಅವರು. ಇಪ್ಪತ್ತು ನಿಮಿಷದಲ್ಲಿ ಐದು ಸಾವಿರ ರಾಕೆಟ್ಗಳು ಬಿಟ್ಟರು. ನೈನ್ಟೀನ್ ಫಾರ್ಟಿ ಏಯ್ಟಿಂದ ಅವರು ಅಲ್ಲಿನ ಫಲಸ್ತೀನ್ ಜನಗಳಿಗೆ,
ಓಕೆ
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಅಲ್ಲಿನ ಮಕ್ಕಳಿಗೆ, ಅಲ್ಲಿನ ಹೆಂಗಸರಿಗೆ ಮಸೀದಿನಲ್ಲಿ ನುಗ್ಗಿ ಹೊಡೆದಿದ್ದಾರೆ.
ಓಕೆ
ಅದೆಲ್ಲ ಎಷ್ಟೋ ಸಾವಿರಾರು ಮಕ್ಕಳುಗಳಿಗೆ ಕೊಲ್ಲಿದ್ದಾರೆ, ಎಷ್ಟು
ಓಕೆ
ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ.
ಯುವಕರಿಗೆ ಕೊಲ್ಲಿದ್ದಾರೆ, ಎಷ್ಟು ಅಮಾಯಕರಿಗೆ ಕೊಲ್ಲಿದ್ದಾರೆ. ಅದಕ್ಕೆ ಮಾತಾಡೋಕ್ಕೆ ಯಾರಿಗೂ ಶಕ್ತಿ ಇಲ್ವಾ?
ಓಕೆ
ಯಾಕೆ ಅದ್ರ ಬಗ್ಗೆ ಮಾತಾಡೋದಿಲ್ಲ? ನೀವು ಇಸ್ರಾಯೇಲ್ ಹೋಗಿದ್ರಿ ರೀಸೆಂಟ್ಲಿ, ನೀವು ಯಾಕೆ ನೈನ್ಟೀನ್ ಫಾರ್ಟಿ ಏಯ್ಟಿಂದ ಫಲಸ್ತೀನ್ ಮೇಲೆ ಜನಗಳ ಮೇಲೆ ಅತ್ಯಾಚಾರ ಆಗ್ತಾ ಇದೆ, ಅವ್ರು ಕೊಲ್ತಾ ಇದ್ದಾರೆ, ಅಲ್ಲಿಗೆ ಯಾಕೆ ಹೋಗಿಲ್ಲ ನೀವು?
ಹ್ಞೂ ಓಕೆ ಅಲ್ಲ, ಒಂದು ನಿಮಿಷ.
ಇನ್ನೊಂದು, ನಮ್ಮ ದೇಶದಲ್ಲಿ ಇನ್ನ ಕೇಳ್ಕೊಳ್ಳಿ, ನಮ್ಮ ಶೇ
ಓಕೆ ಓಕೆ ಓಕೆ
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ನಮ್ಮ ದೇಶದಲ್ಲಿ ಮಣಿಪುರ್ನಲ್ಲಿ ನಮ್ಮ ಜನಗಳಿಗೆ ಹೊಡೆದ್ರು, ಅಲ್ಲಿ ಯಾಕೆ ನೀವು ಹೋಗಿಲ್ಲ?
ಹ್ಞೂ ಹ್ಞೂ okay
ನಮ್ಮ ದೇಶದ ಬಿಟ್ಬಿಟ್ಟು ನೀವು ಇಸ್ರಾಯೇಲ್ ಹೋಗಿದ್ದೀರಾ. ಮಣಿಪುರ್ನಲ್ಲಿ ನಮ್ಮ ಹುಡುಗಿರಿಗೆ ಹೆಂಗೆ ರಸ್ತೆನಲ್ಲಿ ತಿರುಗಿಸಿದ್ರು ಅಂತ ಗೊತ್ತಿದೆ ಎಲ್ಲ ದೇಶಕ್ಕೆ, ನೀವೆಲ್ಲ ಯಾಕೆ ಹೋಗಿಲ್ಲ?
okay okay okay
ಅಲ್ಲಿ ಹೋಗ್ಬೇಕಿತ್ತಲ್ಲ. ನಮ್ಮ ದೇಶ ನಮ್ ಫಸ್ಟ್ ಇಂಪಾರ್ಟೆಂಟ್ ಅಲ್ಲ.
okay okay okay
right Ajit, ಈ ಪ್ರಶ್ನೆ ಎಲ್ಲರೂ ಕೇಳ್ತಾ ಇದ್ದಾರೆ.
ಆ
yes.
ಮಣಿಪುರಕ್ಕೆ ಹೋದ್ರಿ, ಇಸ್ರೇಲ್ಗೆ ಹೋದ್ರಿ,
ಅಲ್ಲ, ಒಂದೇ ನಿಮಿಷ. ಅವ್ರದ್ದು ಮೂರು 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 ಬೇರೆ ಬೇರೆ ಪ್ರಶ್ನೆಗಳು ಸರ್.
ಇಲ್ಲ, ಫಸ್ಟ್ ಮಣಿಪುರ್ದು ಹೇಳಿ ಅವರು.
ಸರ್ ಹಾಂ, ಮಣಿ ಮಣಿಪುರದ ಮಣಿಪುರದ ಹೌದು.
ಓಕೆ ಫಸ್ಟ್ ಮಣಿಪುರದೆ ಮಣಿಪುರದೆ ಮಣಿಪುರಕ್ಕೆ ಹೋಗ್ಲಿಲ್ಲ, ಇಸ್ರೇಲ್ಗೆ ಯಾಕೆ ಹೋದ್ರಿ?
ನೋ, ಮಣಿಪುರ ಯಾಕೆ? ರಾಜಸ್ಥಾನದಲ್ಲಿ ಅಪ್ರಾಪ್ತ ಬಾಲಕಿಯೊಬ್ಬಳನ್ನು ಗ್ಯಾಂಗ್ ರೇಪ್ ಮಾಡಿ ಇಟ್ಟಿಗೆ ಭಟ್ಟಿಗೆ ಹಾಕಿ ಸುಡಲಾಯಿತು. ರಾಜಸ್ಥಾನಕ್ಕೆ ಯಾಕೆ ಹೋಗಲಿಲ್ಲ ಅನ್ನೋ ಪ್ರಶ್ನೆ ನೀವು ಕೇಳೋದಿಲ್ಲ.
ನೋ ವೇ, ಇಲ್ಲ, ಚಾನ್ಸೇ ಇಲ್ಲ, No way.
ಆ ವಿಚಾರ ಇವತ್ತು ಚರ್ಚೆನೇ ಆಗಿಲ್ಲ ಇಲ್ಲಿ. ಬರೀ.
Manipur comes to you, Manipur comes to you. ಪ್ರತಿಯೊಬ್ಬರಿಗೂ ಸಬ್ಜೆಕ್ಟ್ ಆಫ್ ಇಂಟ್ರೆಸ್ಟ್ ಅನ್ನೋದೊಂದು ಇರುತ್ತೆ. Israel is subject of my interest.
India subject interest ಇಲ್ಲ.
ಒಂದೇ ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ. Israel subject of my interest, ಅದರ ಬಗ್ಗೆ ನೋ ಡೌಟ್. ನನ್ನ ಈಗೊಂದು ನಾನು ಇಸ್ರೇಲ್ಗೆ ಹೋಗೋ ಸ್ವಲ್ಪ ದಿವಸ ಮುಂಚೆ ನನ್ನ ಆಫೀಸ್ಗೆ ಒಬ್ಬರು ಬಂದಿದ್ದರು. ಅವ್ರಿಗೆ ಹೇಳೋದು, ನಿಮಗೆ ಪ್ರಯಾರಿಟಿ ಅನ್ನೋದೇ ಇಲ್ಲ ಮಾಧ್ಯಮದವ್ರಿಗೆ, ಏನನ್ನು ಮಾತಾಡಬೇಕು, ಏನು ಮಾತಾಡ್ತಿದ್ದೀರಿ ನೀವು, ಜಗತ್ತಿಗೆ ಅರ್ಜೆಂಟಾಗಿ ನೀಡಾಗಬೇಕಾಗಿರೋದೇನು. ತುಂಬ ಹೊತ್ತು ಬೈದರು ಅವ್ರು ನನ್ನ. ನಾನು ಕೇಳಿದೆ, ಏನು ವಿಷಯ ಮಾತಾಡ್ಬೇಕು ಹೇಳಿ ನಾವು ಅಂತ. ಅವ್ರು ಹೇಳೋದು, ಜೇನು ನೊಣಗಳ ಸಂತತಿ ನಾಶ ಆಗ್ತಾ ಇದೆ, ಕ್ರಿಮಿನಾಶಕ ಬಳಕೆಯಿಂದ ಜೇನುನೊಣಗಳ ಸಂತತಿ ನಾಶ ಆಗ್ತಾ ಇದೆ. ಈ ಜಗತ್ತಿನಲ್ಲಿ ಮನುಷ್ಯರೆಲ್ಲರೂ ಸತ್ತು ಹೋದರೆ ಜಗತ್ತು ತುಂಬ ಸುಂದರ ಆಗತ್ತೆ. ಬಟ್ ಜೇನುನೊಣಗಳ ಸತ್ತು ಹೋದರೆ ಎರಡು ವರ್ಷದ ನಂತರ ಜಗತ್ತೇ ಇರೋದಿಲ್ಲ.
ಇದು ಇದು ಆಕ್ಚುಲಿ ಚೆನ್ನಾಗಿ
ಪರಾಗಸ್ಪರ್ಶ ಆದರೆ ತುಂಬ ಸೈಂಟಿಫಿಕ್ಕಾಗಿ ಎಕ್ಸ್ಪ್ಲೇನ್ ಮಾಡಿದ್ರು ಅವರು. ಇನ್ನೂ ದೊಡ್ಡ ಸತ್ಯ ಅಲ್ವಾ ಅದು? ನಾವು ಜಗತ್ತಿನ ಎಲ್ಲ ಸಮಸ್ಯೆಗಳು ಬಿಟ್ಟು ನಾನು ಜೇನು ನೊಣಗಳನ್ನು ಉಳಿಸೋದಕ್ಕೋಸ್ಕರ ಮಾತ್ರ ನಾವು ಕೆಲಸ ಮಾಡ್ಬೇಕು ಇನ್ಮೇಲೆ. ನಿಜ ಅಲ್ವಾ ಅದು? Is it not true? ಮಣಿಪುರ ಯಾಕ್ರಿ, ಇಸ್ರೇಲ್ ಯಾಕ್ರಿ, ರಾಜಸ್ಥಾನ ಯಾಕ್ರಿ? ನಾಳೆ ಬೆಳಗ್ಗೆ ಎದ್ದು ನಾವು ಜೇನುನೊಣಗಳ ರಕ್ಷಣೆಗೆ ಹೋರಾಡಬೇಕು.
ಫಸ್ಟ್ ನಮ್ಮನೆ ಅಲ್ವಾ Sir?
Do you agree? Do you agree?
First ನಮ್ಮನೆ ಅಲ್ವಾ?
ಅದೇ ಅದನ್ನೇ ಹೇಳೋದು.
ನಮ್ಮನೆಯಲ್ಲಿ ಏನಾರ ಆದ್ರೆ ಅಲ್ಲಿ ಹೋಗ್ಬೇಕಲ್ಲ, ಅದನ್ನ ಬಿಟ್ಬಿಟ್ಟು ನೀವು ಬೇರೆ ದೇಶಕ್ಕೆ ಹೋಗ್ತೀರಾ, ಇಲ್ಲಿ ನಿಮ್ಗೆ ಇದಿಲ್ವಾ?
ನಮ್ಮ ಮನೆ ಅಲ್ಲ ಅಣ್ಣ. ನನ್ನ ನನ್ನ ಪ್ರಶ್ನೆ
ಏ, ಇವ್ನ ಯಾವನ ಸೆಡೆ ನನ್ ಮಗ.
ನನ್ನ ಪ್ರಶ್ನೆ ಇದಲ್ವಾ ಪ್ರಯಾರಿಟಿ?
ಹಾ, ಯಾವುದು
ಜೇನುನೊಣಗಳ ಬಗ್ಗೆ ನಾವು ಒಂದು ಕಾರ್ಯಕ್ರಮ ಮಾಡಿಲ್ವಪ್ಪ. ಕಾಲರ್ ಹಿಡಿದು ಕೇಳ್ಬೇಕು ನೀವು ನಮ್ಮನ್ನು, ಯಾಕೆ ಮಾಡ್ತಿಲ್ಲ ನೀವು? ಜಗತ್ತಿನ ಅಳಿವು ಉಳಿವು ಡಿಪೆಂಡ್ ಆಗಿರೋದೇ ಜೇನುನೊಣಗಳ ಮೇಲೆ. ಯಾವ ಥರ ಕೇಳಿದ್ರೆ ನೀವು ಪ್ರಶ್ನೆನಾ?
ಕೇಳಿದ್ದೀವಿ.
ನೋ ವೇ, ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಆ ವಿಚಾರ ಇವಾಗ ಚರ್ಚೆನೇ ಆಗಿಲ್ಲ ಇಲ್ಲಿ. ಬರೀ ಬರೀ
ಯಾವಾಗ ಅಲ್ರಿ ನಾವು ಜೀವಂತವಾಗಿ?
ನಮ್ ದೇಶ ಉಳಿದ್ರೆ ತಾನೆ
ಹಾಂ,
ಸರ್ ಮೈ
ಇಂಡಿಯಾ ಅಂತ ಉಳಿದ್ರೆ ತಾನೇ ನೀವು ಅಲ್ಲಿ ಹೋಗಕ್ಕೆ ಸಾಧ್ಯ. ಇಂಡಿಯಾನೇ ಇಲ್ಲ ಅಂದ್ರೆ ನೀವ್ ಹೆಂಗ್ ಹೋಗ್ತೀರಾ? ನಮ್ ದೇಶಕ್ಕೆ ಉಳ್ಸ್ಕೊಳ್ಳೋದ್ ಕರ್ತವ್ಯ ನಮ್ದಲ್ವಾ ಫಸ್ಟು.
ಎಸ್ ಎಸ್
ನಮ್ ದೇಶದಲ್ಲಿ ದೌರ್ಜನ್ಯ ಆದ್ರೆ, ನಮ್ ಹೆಣ್ಮಕ್ಳಿಗೆ ಹೊಡೆದ್ರೆ ನಾವು ಕ್ವಶನ್ ಮಾಡ್ಬೇಕು, ನಾವು ನಿಂತ್ಕೋಬೇಕು. ನೀವು ಇಲ್ಲಿ ಕ್ವಶನ್ ಮಾಡೋದ್ ಬಿಟ್ಬಿಟ್ಟು ನೀವು ಇಸ್ರಾಯೇಲ್ ಹೋಗ್ತೀವಿ, ನಿಮ್ ನನ್
ಓಕೆ, ಅಗ್ರೀಡ್.
ಸರ್ ರಾಜಸ್ಥಾನದ ಬಗ್ಗೆ ಒಂದು ಪೋಸ್ಟ್ ಆದರೂ ಹಾಕಿದ್ರ ನೀವು ರಾಜಸ್ಥಾನ ಬಗ್ಗೆ?
ನನ್ಗೆ ಒಂದ್ ನಿಮಿಷ ಹಾಕಿದ್ದೀವಿ ನಾವು. ಹಾ ಹಾಕಿದ್ದೀವಿ, ಯಾಕೆ ಹಾಕಿಲ್ಲ?
ಅಲ್ಲ ಅಲ್ಲ, ಒಂದು ನಿಮಿಷ ಒಂದು ನಿಮಿಷ. Let us not get into that argument.
ಇನ್ನೊಂದು ಇವ್ರು ಹೇಳಿದ್ರು
ಆ ಆರ್ಗ್ಯುಮೆಂಟ್ ಆ ಆರ್ಗ್ಯುಮೆಂಟ್ ಸರ್, ಒಂದೇ ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ. ಈ ಕೆಲವೊಂದು ಸಲ ವಾದದಲ್ಲಿ ಮೂರು ಥರದ ವಾದ ಬರ್ತವೆ. ಒಂದು ಸಂವಾದ, ಒಂದು ಜಲ್ಪ ಮತ್ತು ವಿತಂಡವಾದ ಅಂತ. ನಾನು ನಿಮ್ಮ ನಿಮ್ಮ ಭಾಷೆಗೆ ತಕ್ಕನಾಗ ನಾನು ಉತ್ತರ ಕೊಡ್ತೀನಿ. ಸಂವಾದ ಮಾಡಬೇಕು ಅಂತಿದ್ದೆ, ನೀವು ಜಲ್ಪ ಬಿಟ್ಟು ವಿತಂಡಕ್ಕೆ ಬಂದುಬಿಟ್ರಿ, ನಾನು ವಿತಂಡಕ್ಕೆ ಬರ್ತೀನಿ. ಐದು ಲಕ್ಷ ಕಾಶ್ಮೀರಿ ಪಂಡಿತರನ್ನು ಅವರ ಭೂಮಿಯಿಂದ ಹೊಡೆದು ಓಡ ಓಡಿಸಲಾಯ್ತಲ್ಲ ಸರ್. ಗ್ಯಾಂಗ್ ರೇಪ್ ಮಾಡಿ ಕಟ್ಟಿಗೆ ಕೊರೆಯುವ ಯಂತ್ರದಿಂದ ಅಡ್ಡಡ್ಡ ಸೀಳಲಾಯ್ತಲ್ಲ ಸರ್. ಇವತ್ತು ಪ್ಯಾಲೆಸ್ಟೈನ್ ಪರವಾಗಿ ಮಾತನಾಡಿದಂಥ ಎಷ್ಟು ಜನ ಕಾಶ್ಮೀರಿ ಪಂಡಿತರ ಅಟ್ಲೀಸ್ಟ್ ಪುನರ್ವಸತಿ ಬಗ್ಗೆ ಮಾತಾಡಿದ್ರು?
ಇದು ಇದು ಆಕ್ಚುಲಿ ಚೆನ್ನಾಗಿ.
ನಮಗೆಲ್ಲ ಗೊತ್ತಾಗೋಯ್ತು.
ಅಟ್ಲೀಸ್ಟ್ ಪುನರ್ವಸತಿಯ ಬಗ್ಗೆ ಎಷ್ಟು ಜನ ಮಾತಾಡಿದ್ರು? ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ನೋಡಿ.
ಆಕ್ಯುಪೈಯಿಂಗ್ ಫೋರ್ಸ್ ಇಸ್ರೇಲು ಅಂತ ಹೇಳ್ತೀರಿ. For the sake of argument let us agree to it. ಜಗತ್ತಿನಲ್ಲಿ ಇನ್ನು ಒಂದು ಉದಾಹರಣೆ, ಯಾವುದಾದರೂ ಒಂದು ಸಮುದಾಯ ತನ್ನದೇ ದೇಶದಲ್ಲಿ ತಾನು ನಿರಾಶ್ರಿತವಾಗಿರುವಂಥ ಒಂದು ಉದಾಹರಣೆ ಹೇಳಿ ನನಗೆ, ಕಾಶ್ಮೀರಿ ಪಂಡಿತರನ್ನ ಹೊರತುಪಡಿಸಿ.
ಸರ್, ನಮ್ಮಲ್ಲೂ ನಮ್ಮಲ್ಲೂ ಇದೆ ಸರ್, ನಮ್ಮಲ್ಲೂ ಇದೆ.
ಹಾಂ, ಅಲ್ಲ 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 ಒಂದು ನಿಮಿಷ ಒಂದು ನಿಮಿಷ sir, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಸರ್ ಒಂದೇ ನಿಮಿಷ, let him complete, let him complete.
ಒಂದು ಪೊಲಿಟಿಕಲ್ ಪಾರ್ಟಿ ಪ್ಯಾಲೆಸ್ಟೈನನ್ನು ಬೆಂಬಲಿಸಿ ರೆಸೊಲ್ಯೂಷನ್ ಪಾಸ್ ಮಾಡುತ್ತೆ. ರೆಸೊಲ್ಯೂಷನ್ನು ಕಾಶ್ಮೀರಿ ಪಂಡಿತರನ್ನ ಪ ಬೆಂಬಲಿಸಿ ರೆಸೊಲ್ಯೂಷನ್ ಪಾಸ್ ಮಾಡಿ ತೋರಿಸಿ ನನಗೆ, ತೋರಿಸಿ. ವಾದದಲ್ಲಿ ಇದನ್ನು ವಿತಂಡ ಅಂತಾರೆ. ನಾನು ಸಂವಾದ ಮಾಡಬೇಕು ಅಂತ ಕೂತ್ಕೊಂಡಿದ್ದೀನಿ, ನೀವು ಡೈರೆಕ್ಟಾಗಿ ವಿತಂಡಕ್ಕೆ ಹೋಗ್ತೀರಂದ್ರೆ ವಿತಂಡ ನನಗೂ ಬರುತ್ತೆ.
ಅಷ್ಟೇ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.